ಯಾಕಲ 50 ಸರಿ ಕರಿತಾ ಇದ್ರು? ಹಾಂ, ಕೇಳಿಸ್ಕೊಂಡು ಅವನಿಗೆ ಕ್ವಾಣಿ ಒಳಗಿತ್ಯಾ? ಈಚೆಗೆ ಬರಕ್ಕೇನು ದೊಡ್ಡರಾಗ ಬಂದಿರೋದು ನಿಂಗೆ? ಹ್ಞೂ, ನನ್ನ ಮಗ ಆಗಿ ಅದೇನು ಅಂತ ಉಟ್ಬಿಟ್ಟಿದ್ಯೋ, ನನ್ನ ಬುದ್ಧಿ ಒಂದು ಪೈಸುದು ಬಂದಿಲ್ಲ ನಿಂಗೆ. ಲೋಪರ್ ನನ್ನ ಮಗನೇ.
ಏ, ಯಾಕವ ಹಿಂಗಾಡ್ತಿದ್ವಳೆ? ಏ ಹೋಗವ, ದಿನ ಅಲ್ವ ನಿಂದು ಇದ್ದಿದ್ದೆ ಆಯ್ತಾಗೆ. ನಂಗೂ ಸಾಕು ಸಾಕಾಗೋಗೈತೆ. ನನಗೆ ಹೊಸ ದುಡ್ಡು ಬೇಕು, ಕೊಡವ ಇಲ್ಲಿ.
ಏನು ದುಡ್ಡ? ಯಾಕ್ಲ ದುಡ್ಡು? ಯಾಕೆ, ಹೆಂಗೈತೆ ಮೈಗೆ? ದುಡ್ಡು ತಗೊಂಡು ಏನು ಮಾಡಿಯೇ? ಈ ದುರ್ಗಿ ಹತ್ರನೇ ದುಡ್ಡು ಕೇಳೋ ಅಂತ ಧೈರ್ಯ ಬಂದ್ಬಿಡ್ತೆ ಅಂತ ನಿಂಗೆ? ಹಾಂ, ಚಿಕ್ಕ ವಯಸ್ಸಂದ್ರೂ ನನ್ನ ಬುದ್ಧಿ ಕಲಿಸಿ ಕಲಿಸಿ ಸಾಕಾಗೋಯ್ತು ನಿಂಗೆ. ನನ್ನ ಬುದ್ಧಿಯೇ ಒಂದು ಒಂದು ನಯ ಪೈಸುದನ ಕಲ್ತ್ಬಿಟ್ಟ ನೀನು ಮುಂಡೆ ಮಗನೇ. ಅವನವನಲ್ಲ ನಿಮ್ಮಪ್ಪ, ಅವನು ನನ್ನ ಮಗನಿಂದನೇ ಎಲ್ಲ ಹಿಂಗೆ ಹಾಳಾಗಿರೋದು. ಹ್ಞೂ, ಇಲ್ಲ ಅಂದಿದ್ರೆ ನೆಟ್ಟಗೆ ಬುದ್ಧಿ ಕಲಿವೆ ನೀನು. ಹಾಂ, ನನ್ನ ಕೂಡಿಕ ಬುದ್ಧಿಯ ಒಂದು ಪೀಸುದು ಕಲೀಲಿಲ್ಲ. ತರ್ತರ ತಿನ್ನ ಕೇಳ್ತೀಯ? ತರ್ತರದ್ದೆ. ಹಾಂ, ಮುದ್ದೆ ಅನ್ನ ಮುಜ್ಜಿಗೆ ಇಳಿಯಲ್ಲ ಅಂತವ ಮೈಗೆ.
ಯವ್ವ, ಹೋಗ್ ಸುಮ್ಮನೆ. ಚಿಕ್ಕ ವಯಸ್ಸಿಂದನೂ ಮಜ್ಜಿಗೆ ಅನ್ನ ಮುದ್ದೆ ಉಂಡು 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 ನನ್ನ ಬಾಯಿ ಕೆಟ್ಟು ಗೊಬ್ಬರ ಆಗೋಗೈತೆ. ನಾನು ಮಾತ್ರ ಉಣ್ಣಲ್ಲ ಕಣವೆ. ಇನ್ಮೇಲೆ ನಾನು ಯಾವ ಮಜ್ಜಿಗೆ ಅನ್ನ ಉಣ್ಣಕ್ಕಿಲ್ಲ. ನನಗೆ ದುಡ್ಡು ಕೊಡು, ನಾನು ರಾಮಣ್ಣವರ ಹೋಟ್ಲು ತಕ ಹೋಗಿ ಬಿಸಿ ಬಿಸಿದನ್ನ ಮಾಡಿ ತಿನ್ಕೊಬತ್ತೀನಿ. ನಿನ್ನ ಅಡುಗೆ ಯಾರು ತಿಂತಾರೆ? ಒಂದು ಸಾರು ಮಾಡಲ್ಲ, ಏನಿಲ್ಲ. ಒಂದು ಒಂದು ಚಮಚ ತುಪ್ಪ ಹಾಕಳಕ್ ಬಿಡಲ್ಲ. ಅದು ಏನು ಉಳ್ಸಿ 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 ಯಾರಿಗೆ ಕೊಡ್ತೀವಿ ನಂಗೆ ಕಾಣಿ.
ಅವ್ವ ಮುಂಡೆ ಮಗನೇ, ಏನ್ಲ ಇಷ್ಟೊಂದು ದಿಮಾಕು ಧೈರ್ಯ ಬಂದೈತೆ ನಿಂಗೆ? ಏನ್ಕೆ ಅಂತ ನಾನು ನಿನ್ನ ಮದುವೆ ಮಾಡೋಣ, ಮದುವೆ ಮಾಡಿ ಇಂಥ ಉಳ್ಸ ಸೊಸೆನೆ ತೋರೋಣ ಅಂತ ನಾನಿದ್ರೆ ನೀನು ಯಾಕೋ ನೀನು ಸುಮಾರದನಲ್ಲ ಬಿಡ್ಲ. ನೀನು ಸುಮಾರದನು ನಿನ್ನ ಮೂಗಿಗೆ ಹಗ್ಗ ಹಾಕಿಲ್ಲ ಅಂದರೆ ಊರ್ ಮೈಕೆ ಬತ್ತಿ ನೀನು. ಹ್ಞೂ ಅಂತ ನನ್ನ ಮಗನೇ ನೀನು. ನೋಡ್ಲೆ, ಯಾವ ದುಡ್ಡು ಕೊಡಲ್ಲ, ಏನು ಕೊಡಲ್ಲ. ಮುಚ್ಕೊಂಡು ಮುದ್ದೆ ಮಾಡಿದ್ದೀನಿ ಉಣ್ಣು, ಇಲ್ಲ ನಾಳೆಗೂ ಅದೇ ಮುದ್ದೆನೆಯೇ. ನೋಡಿ ಏನು ಮಾಡ್ತೀಯ ಅಂತ ನಿಮ್ಮ ಅಪ್ಪ ಇನ್ನು ಯಾಕಂಬಂದು ತಿನ್ಸೋನ್ಗೆ ಮುದ್ದೆಯ. ತರ್ತರದ ತರ್ತರದ ಕೇಳಕ್ಕೆ ಶುರು ಮಾಡ್ರು. ತರ್ತರದ ಯಾಕೆ ಚಿಕ್ಕ ವಯಸ್ಸಿಂದ ತಿಂದಿಲ್ವೇ? ಮುಚ್ಕೊಂಡು ತಿನ್ನು ಇವಾಗ್ಲೂ.
ಯವ್ವ, ಯಾಕವ, ಯಾಕೆ ಹಿಂಗೆಲ್ಲ ಮಾಡ್ತೀವ ನೀನು? ಹೊಟ್ಟೆ ಹಸಿತದ ಕಣವ, ಏನಾರ ಸಾರು ಮಾಡವ. ಓಲಿ ಒಂದು ತಿಳಿ ಸಾರನ ಹೆಂಗೋ ಮಾಡ್ತಾರಲ್ಲ ಟಮಟೆನ್ ಕಿವುಚಿ, ಅದನ್ನಾರ ಮಾಡುವ. ಹೆಂಗವ ತಿನ್ನೋದು ಮಜ್ಜಿಗೆಲಿ? ನಂಗೆ ಕೈಲಿ ಹಾಕಿಲ್ಲ. ಎಂಥದನ ಒಂಚೂರು ಸಾರು ಮಾಡವ.
ಯವ್ವ, ಅಲ್ಲೇ ಸಾರು ಮಾಡಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಟಮಟೆ ಹಣ್ಣು ಏನು ಹಂಗೆ ಬತ್ತವ ಎಲ್ಲನೂ ಮನೆ ಒಳಗೆ? ದುಡ್ಡು ಕೊಡೋದು ಬೇಡವಾ? ಲೇ, ನಾನು ಹಿತ್ಲಲ್ಲಿ ಯಾವ ಗಿಡವೂ ಹಾಕಿಲ್ಲ. ಹಿತ್ಲಲ್ಲಿ ಗಿಡ ಹಾಕಿದ್ರೆ ಒಂದು ಕಿತ್ತಂಗೆ ಮಾಡ್ತಿದ್ದೆ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಒಸಿ ಖರ್ಚಾಯ್ತವೆ. ಮುಚ್ಕೊಂಡು ಮುಜ್ಜಿಗೆಣ್ಣ ಉಣ್ಣಡಿ. ಒಸಿ ಮೆಗಿಲ್ದಾನೆ. ಅಲ್ಲ ಕಳೆ, ಸಾರು ಮಾಡು ಅಂತ ಕೇಳತಕ ಬಂದಿದ್ದೆಲ್ಲ ನೀನು. ಎಷ್ಟಿರ್ಬೇಕು ದಿಮಾಕು ನಿಂಗೆ? ನಾನು ಯಾವ ಅಡುಗೆನೂ ಮಾಡಕ್ಕಿಲ್ಲ. ಬೇಕಾದ್ರೆ ಮಾಡಿದ್ದೀನಿ ಮುದ್ದೆಯ, ಇಕ್ಕೊಂಡು ಉಣ್ಣು, ಸರಿನೇ? ಅನ್ನನೂ ಅಷ್ಟೇ, ಒಸಿ ತಿನ್ನು. ಒಂದು ಪಾವು ಇಕ್ಕಿದ್ದೀನಿ, ಮೂರು ಜನಕ್ಕೂ ರಾತ್ರಿಗೂ ಆಗ್ಬೇಕು ಆಮೇಕೆ.
ಅಯ್ಯೋ ಭಗವಂತ, ಇದು ಯಾವ ಹಣೆ ಬರೋಣಪ್ಪ ನಮಗೆ? ಹೊಟ್ಟೆ ತುಂಬ ಇಟ್ಟಿಲ್ಲ. ನೋಡಿರೆ ಊರಿಗೆ ದೊಡ್ಡ ಶ್ರೀಮಂತರು ನಾವು, ಎರಡು ಮೂರು ಊರಿಗೆ ಶ್ರೀಮಂತರು ನಾವು. ಅಯ್ಯೋ ದೇವ್ರೇ, ಏನಪ್ಪ ಮಾಡೋದು? 1 ರೂಪಾಯಿ ಕೈಯಲ್ಲಿ ಕಾಸಿಲ್ಲ. ಯವ್ವ, 1 ರೂಪಾಯಿ ನಾನು ಕೊಡವ, ಹೋಟ್ಲು ತಕೋಗಿ ಏನಾರು ತಿನ್ಕೊಂಬತ್ತೀನಿ.
ಮುಂಡೆ ಮಗನೇ, ಜಾಡ್ಸು ಅದು ಬಿಡ್ತೀನಿ ಎದ್ದು ಬಂದ್ರೆ. ಮುಚ್ಕೊಂಡು ಉಂಡ್ಬಿಟ್ಟು ಹೊಲ್ತವದೇನು ಬದುಕು ನೋಡಿ ನಡಿ. ಅದನ್ನ ಬಿಟ್ಟು ಬಂದೋನಿ ಇಲ್ಲಿ ಯಾಕೋ ಕಾಣೆ ರವಟ. ನಂಗೆ ಸಿಟ್ಟು ಹಚ್ಚಿರ್ ನೋಡಿಗೆ. ಎದ್ದೋಗ್ಲೆ. ಒಳ್ಳೆ ಹೆಂಗಸ್ರು ಗಿರ್ಕಂಡ್ ಕೂತ್ಕೊಂಡಂಗೆ ಗಿರ್ಕಂಡ್ ಕೂತಾನೆ, ಮಾನ ಮರ್ಯಾದೆ ಇಲ್ದವನೇ.
ಲೇ ಕರಿಯಾ, ಕರಿಯಾ.
ಆ ಮೊರೆ, ಬಂದೆ.
ಬಾರ್ಲ ಜಲ್ದಿಲಿ, ಯೋಟೊತ್ತು ಮಾಡ್ತೀಯ ಬರೋಕೆ? ನೀನು ಅದೇನು ಅಂತ ಕೆಲ್ಸಕ್ಕೆ ಇಕ್ಕೊಂಡಿದ್ದೀನ. ಓ ವರ್ಷ ಕಾಲದಿಂದನೂ ನಮ್ಮ ಮನೆ ಕೆಲ್ಸಕ್ಕಿದ್ಯಾ? ಹಾಂ, ಒಸಿ ಚುರುಕಾಗ್ಲಿಲ್ಲ ಏನಿಲ್ಲ. ಥೂ, ನಿಮ್ಮಂಥವ್ರನ್ನೆಲ್ಲ ಕೆಲ್ಸಕ್ಕೆ ಇಕ್ಕೊಂಡು ದಂಡೆ. ಹ್ಞೂ, ಇಟ್ಟು ದಂಡೆ.
ಅಮರೇ, ಹೇಳಿ, ಏನೋ ಕರೆದ್ರಿ?
ಅಲ್ಲ ಕಳೆ ಕರಿಯೇ, ಕರ್ದೆ ಕರ್ದೆ. ಮತ್ತೆ ಯಾರನ್ನ ಬಂದಿದ್ರೆ ಆವಾಗಲೇ ನಾನು ಹೊಲ್ತಕ್ಕೆ ಹೋಗಿದ್ದಾಗ.
ಮಂತಕ್ಕೆ ಅಮ್ಮರೇ, ಅದು ಇವರು ಶ್ಯಾಮಣಿ ಬಂದಿತ್ತು. ಅದೇ ಹೆಣ್ಣು ತೋರಿಸ್ತಾರಲ್ಲ, ಹೆಣ್ಣು ಗಂಡು ತೋರಿಸ್ತಾರಲ್ಲ ಅವರು.
ಆಗಿಂದ ಬೊಗಳಕ್ಕೆ ಬಾಗ್ಯನೆಲ್ಲ ಇಟ್ಕೊಂಡಿದ್ದೆ ಮುಂಡೆ ಮಗನೇ, ಜಾರ್ಸ್ ಒದ್ದು ಬಿಡ್ತೀನಿ ನೋಡು. ಲೇ, ನೀನು ಕೆಲ್ಸಕ್ಕೆ ಇಟ್ಕೊಂಡಿರೋದು ಏನು ಕಲ ನಾನು ಏನಕ್ಕೆ ಅಂತ ದಿನಕ್ಕೂ ನನ್ನ ಮುದ್ದೆ ಲೇಸ್ಟ್ ಮಾಡ್ತೀನಿ ನೀನು. ಹಾಂ, ಹಾಳು ಮಾಡ್ತೀವಿ ನನ್ನ ಮುದ್ದೆಯ. ನಾಚಿಕಾಕಿಲ್ವ ನಿಂಗೆ? ನೆಟ್ಟಿಗೆ ಬದುಕು ಮಾಡೋದ್ ಕಲಿ. ಲೋಪ ನನ್ನ ಮಕ್ಕಳೇ, ಅದೇನು ಬದುಕು ಮಾಡ್ತಿರೋ, ಅದೇನು ಬಾಳ್ ಮಾಡ್ತಿರೋ, ಇಟ್ಟಂತೂ ಕೃಚೋಗಿ ಓತಾದಿ.
ಯವ್ವ, ಬುಡವ, ಮರ್ತವನೆ. ಅದು ಯಾಕಂಗ ಆಡ್ತಿದ್ದಿ? ಏನು ಮರ್ತೇ ಹೋಗಲ್ವಾ? ಏನೋ ಮರ್ತವನ್ ಪಾಪ. ಅವನಿರೋ ಮೈ ಕಟ್ ನೋಡಿರೇ ಪಾಪ ಇಷ್ಟಾನ ಮಾತಾಡದೆ ಹೆಚ್ಚು. ನಮ್ಮ ಮನೆ ಇಟ್ಟುಂಡುಂಡುಂಡು ಕಾಲ್ದಿಂದನುವೆ ಹಿಂಗಾಗುನಲ್ಲವ. ನಾನಿನೇ ಹಂಗೈತಿನವ. ನೆನ್ಸ್ಕೊಂಡ್ರೆ ಭಯ ಆಯ್ತೈತೆ ಕಣವೆ. ಆಮೇಲೆ ನನ್ನ ಯಾರವ ನನ್ನ ಮದುವೆ ಆದವಳು ಜೊತೆಲಿ ಇರ್ತಾಳವ ಇದೇ ನೋಡಿ.
ತಿಕ್ಕ ಮುಚ್ಕೊಂಡು ನೀನು ಕೂತ್ಕೊಂಡ್ರೆ ಎಲ್ಲ ಸೊರತ್ತದೆ ಇವಾಗ. ನಿನ್ ಯಾವನ್ಲ ಮಾತಾಡ್ಸ್ತಾರೋ ಕೂತ್ಕೊಳ್ಳ ಸುಮ್ಮನೆ ಅವ್ನು ಯಾವನು. ಓಹೋ, ಹೊಲ್ತಕ್ಕೋಗಿ ಬದುಕು ಮಾಡ್ಲಾ ಅಂತ ನಾನಂದ್ರೆ ಕೂತೋನಿಲ್ಲಿ ಯಾಕೋ ಕಾಣಿ. ಏಯ್ ಹೇಳಕ್ರಿಗೆ, ಏನಂದ ಅವನು ಬಂದಿದ್ದ ಮತಕ್ಕೆ? ಯಾವ ಊರಲ್ಲದಂತೆ ಹೆಣ್ಣು?
ಅಮ್ಮರೇ, ಅದು ಅವನು ಹೇಳ್ದೆ, ಪಕ್ಕದೂರಲ್ಲಿ ಒಂದು ಒಬ್ರವರಂತೆ. ಅವರು ದೊಡ್ಡ ಶ್ರೀಮಂತರಂತೆ. ಅವರು ನಮ್ಮ ನಿಮ್ಮಂಗೆಯ ಒಬ್ಳೆ ಹೆಣ್ಣು ಮಗಳಂತೆ. ಒಬ್ಳಲ್ಲ, ಇಬ್ರು ಮೂರು ಜನ ಹೆಣ್ಣು ಮಕ್ಕಳಂತೆ ಕಣಮ್ಮೋರೆ. ಅದಾದ್ಮೇಲೆ ಅವರು ನಿಮ್ಮಂಗೆ ಜಾಸ್ತಿ ಏನು ಖರ್ಚು ಮಾಡಕ್ಕಿಲ್ವಂತೆ. ದಿನ ಅಲ್ವಾ ಮುಜ್ಜಿಗೆ ಉಣ್ತಾರಂತೆ, ಮುದ್ದೆ ಉಣ್ತಾರಂತೆ ಕಣಮ್ಮೋರೆ. ನೋಡಿ ಅಮ್ಮೋರೆ, ಅವೇನು ಸರ್ ಹೋಗ್ಬೋದು.
ಸರಿ ಸರಿ ಆಯಿತು, ನಾನು ನೋಡ್ಕೊತೀನಿ ಮಿಕ್ಕಿದ್ದೆ. ಅವನೇನ ಬಂದರೆ ನಾನು ಹೊಲ್ತಕ್ಕೆ ಹೋಗಿದ್ದೀನಿ ಅಂತ ಹೊಲ್ತಕ್ಕೆ ಕಳಿಸು, ಇಲ್ಲ ಮಂತವಿದ್ರೆ ನಾನು ಕರಿ ಆಯ್ತಾ, ಮಾತಾಡ್ಬೇಕು ನಾನು. ಹಂಗಾರೆ ಏನು ಚೆನ್ನಾಗಿರ್ತದೆ ಅನ್ಸ್ತದೆ. ಸರಿ ಸರಿ, ಹೋಗಿ ನೀನು.
ಸರಿ ಸರಿ ಅಮ್ಮೋರೆ.
ಹೋಗು ಸಿಂತವ, ಅದೇನು ನೋಡೋಗು, ಹಸಿ ಗುಲ್ಲಾಕ್ ಹೋಗು. ಎಷ್ಟು ಹಾಲು ಕೊಟ್ಟೋ ಏನು, ಎಷ್ಟು ಅಗ್ನಿಕ್ದೋ ಎಲ್ಲ ಕರೆಕ್ಟಾಗಿ ಲೆಕ್ಕ ಇಕ್ಬೇಕು, ಹೇಳಿದ್ದೀನಿ.
ಹ್ಞೂ ಹ್ಞೂ ಅಮ್ಮೋರೆ, ಆಯ್ತು ಆಯ್ತು.
ವಾ, ಯಾಕವ ಏನು ಮಾಡ್ಬೇಕು ಅಂತಿದ್ದೀವ ನನ್ನ ಜೀವನವ ನೀನು? ಅಲ್ಲೇ ಮುಜ್ಗೆ ಅಣ್ಣ ಹುಟ್ಟುತ್ತೀನ ಹುಡುಗಿಯ ಈ ಮನೆ ಸೊಸೆ ಮಾಡ್ಕೊಂಡ್ ಬರ್ತಾ ಇದೀವ. ನಿನ್ನಂಗೆ ಉಳ್ಸಿರೆ ಅವಳುವ. ನಾನು ಏನವ ಎಲ್ಗ ಹೋಗ್ಲಿ ನಾನು? ಇವ ನನ್ನ ಜೀವನ ನೆನ್ಸ್ಕೊಂಡ್ರೆ ನನಗೆ ಮುಜ್ಜಿಗೆಲ್ಲೇ ನನ್ನ ಮುಳುಗು ಸೆದ್ದಿದ್ದು ಹಂಗೈತದಲ್ಲವ. ಬೇಡ ಕಣವ, ನಿನ್ ಕಾಲು ಹಿಡ್ಕೊಂಬಿಡ್ತೀನಿ ಕಣವ, ನಂಗೆ ಬೇಡ, ನನ್ನ ಮದುವೆನೇ ಆಗಕ್ಕಿಲ್ಲ ನಾನು.
ಅಮ್ಮರೇ, ಅಮ್ಮರೇ, ಅದು.
ಹೇಳೆ, ತಿರ್ಗಾ ಏನು ಬಂದಿದ್ದು? ಹೇಳ್ದಲ್ದು.
ಮತ್ತೀಗ ಹುಡುಗಿ ಅಷ್ಟು ಚೆನ್ನಾಗಿಲ್ವಂತೆ ಅಮ್ಮರೇ, ಒಂಚೂರು ಚೆನ್ನಾಗಿಲ್ವಂತೆ. ಆಮೇಲೆ ಆ ಹುಡುಗಿ ಒಸಿ ತಲೆ ಸರಿ ಇಲ್ವಂತೆ. ನೋಡ್ ನೋಡ್ ಕಂಡ್ಕೊಂಡವ್ರಿಗೆಲ್ಲ ಕಚ್ಚಿಬಿಡ್ತದಂತೆ, ತಲೆನೇ ಕಚ್ಚಿಬಿಡ್ತದಂತೆ ಅಂತ ಹೇಳ್ತಾ ಇದ್ದೆ. ಆದ್ರೆ ಮಜ್ಜಿಗೆ ಅನ್ನ ಅಷ್ಟೇ ಅಂತೆ ಉಣ್ಣದ ಹುಡುಗಿ. ಏನಾರ ಅಡುಗೆ ಮಾಡವ ಅಂದ್ರು ಮಜ್ಜಿಗೆ ಅನ್ನ, ಮುದ್ದೆ, ಮಜ್ಜಿಗೆ, ಆಮೇಲೆ ಅನ್ನ, ಇದು ಬಿಟ್ರೆ ಇನ್ನೇನು ಅಡುಗೆ ಮಾಡಕ್ ಬರಕ್ಕಿಲ್ವಂತೆ. ಇಷ್ಟೇ ಮಾಡೋದಂತೆ, ಇಷ್ಟೇ ಉಣ್ಣದಂತೆ. ಒಟ್ನಲ್ಲಿ ನೋಡ್ದವ್ರ ತಲೆ ಎಲ್ಲ ಕಚ್ತದಂತೆ. ನೋಡಿ ಅಮ್ಮರೇ, ಇನ್ನೊಂದ್ಕಿತ ಯೋಚನೆ ಮಾಡಿ. ಆಮೇಲೆ ಚಿಕ್ಕ ಯಜಮಾನ್ರು ತಲೆ ಕಚ್ಕೊಂಬಿಟ್ರೆ ಏನು ಮಾಡ್ತೀರಾ ಅಮ್ಮರೇ?
ಅದು ನಾವು ನೋಡ್ಕತೀವಿ ತಲೆ ಕಚ್ಚಿರೆ. ನೀನು ಹೋಗ್ಲೇಕ, ಸಾಕು ಹೇಳಿದ್ದು, ಹೋಗು. ಇವನು ಮುಂದ್ಗಡೆ ಬಂದು ಒಳಗೆ ಬಂದವನೆ.
ಸರಿ ಅಮ್ಮರೇ, ಆಯ್ತು. ಪಾಪ ಚಿಕ್ಕ ಯಜಮಾನ್ರು ನೋಡಿರೆ ಹೊಟ್ಟೆ ಉರಿತದೆ.
ಮುಚ್ಕೊಂಡು ನಡೀತೀಯೋ ಇಲ್ಲ ಗ್ರಾಚಾರ ಬಿಡಿಸ್ಬೇಕು?
ವಾ, ಏನವ ಇದು? ತಲೆ ಕಷ್ಟದಲ್ಲಂತಲ್ವ ಹೆಣ್ಣು? ನಾನು ಅಂತ ಹುಡುಗಿಯ ಮದುವೆ ಆಗ್ಬೇಕವ? ಇವ ಯಾಕವ ನನ್ನ ಜೀವನ ನರ್ಕ ಮಾಡ್ತಾ ಇದ್ದೀನಿ ನೀನು? ಇಲ್ಲ ಕಣವ, ನಾನು ಮಾತ್ರ ಮದುವೆನೇ ಆಗಲ್ಲ ಈ ಜನ್ಮದಲ್ಲಿ. ದೇಶ ಹತ್ರ ಹೊಂಟೋದ್ರು ಪರವಾಗಿಲ್ಲ, ಇಂಥ ಹುಡುಗಿನ ನಾನು ತಲೆ ಕಚ್ಚ ಹುಡುಗಿಯ ಮದುವೆ ಹಾಕಿಲ್ಲ. ನೀನು ಏನಾರ ಮಾಡ್ಕೋಬ, ನಾನು ದೇಶ ಹತ್ರ ಹೋಗ್ತೀನಿ ಅಷ್ಟೇ.
ತಲೆ ಕಚ್ಚಿರೇನಾಯ್ತು? ತಲೆ ಕಚ್ಚಿಬಿಟ್ರೆ ಏನಾಗ್ಬಿಡ್ತದೆ ಅಂತ ಬಾಯ್ಗೊಂದು ಮಕಡ ಹಾಕಿರಾಯ್ತು, ಕೂತ್ಕ ಸುಮ್ಮನೆ. ತಲೆ ಕಚ್ಬಿಡ್ತದಂತೆ, ಮದುವೆ ಬ್ಯಾಡವಂತೆ ಅಂತ ಹೆಣ್ಣು ದೇಶಾಂತರ ಹುಡುಕಿರು ಸಿಗ್ತದೆ. ಈಗಿನ ಕಾಲದ ಹೆಣ್ಣುಗಳು ಅಂಥದ್ದು ಬೇಕು ಅಡುಗೆ, ಇಂಥದ್ದು ಬೇಕು ಅಡುಗೆ ಅಂತ ಓಸಿ ಖರ್ಚು ಮಾಡ್ಕೊಂಡು ತಿಂದಾರೆ. ಅಂಥದ್ರಲ್ಲಿ ಈ ಹೆಣ್ಣು ಮಜ್ಜಿಗೆ ಅನ್ನ ಬಿಟ್ಟು ಅವನು ತಿನ್ನಕ್ಕಿಲ್ವಂತೆ. ಹೆಣ್ಣು ಚೆನ್ನಾಗದೆ, ತಿಕ್ಕ ಮುಚ್ಕೊಂಡು ಒಪ್ಕೋ. ಬಾಯಿಗೆ ಮಕಡ ಹಾಕಿ ಮದುವೆ ಮಾಡನೆ, ಯೋನ್ ಹಾಕಿಲ್ಲ. ಹ್ಞೂ, ನನ್ನೆಲ್ಲ ಇದು ಮಾಡ್ಕತೀನಿ ನೀನು. ನೀನೇನು ತಲೆ ಕೆಡ್ಸ್ಕೊಬೇಡ. ಏಳ ಮಾತಾ ಕೇಳು ನೀನು, ಅವ್ವನ ಮಾತು ಕೇಳ್ಬೇಕು ನೀನು. ಹಾಂ, ಎಲ್ಗೆಲ್ಲ ಹೋಯ್ತಿದ್ದಿ? ಎಲ್ಗೋಯ್ತಿದ್ದಿಲ್ಲ? ಬಾರ್ಲೇಲಿ, ಬಾರ್ಲೇಲಿ.
ಚಿಕ್ಕ ಯಜಮಾನ್ರೆ, ಎಲ್ಲಿ ಹೋಯ್ತಿದ್ದೀರಾ? ಎಲ್ಲಿ ಹೋಯ್ತಿದ್ದೀರಾ?
ದೇಶ ಅಂದ್ರೆ ಹೋಯ್ತೀನಿ, ದೇಶ ಅಂತ.
ಅಮರೇ, ಅಮರೇ, ಚಿಕ್ಕ ಯಜಮಾನ್ರು ನಾನು ದೇಶಾಂತರ ಹೋಯ್ತೀನಿ, ದೇಶಾಂತರ ಹೋಯ್ತೀನಿ ಅಂತ ಅನ್ಕೊಂಡು ಹೊಂಟೋಗ್ಬಿಟ್ರು ಕಣಮ್ಮರೇ. ಏನು ಅಮ್ಮರೇ ಮಾಡೋದು ಇವಾಗ?
ಎಲ್ಗೋದನ್ ದೇಶ ಅಂತವೇ? ಎಲ್ಗೂ ಹೋಗಿಲ್ಲ. ಅವರೆಲ್ಲರನ್ನೂ ಕೆಲಸದವ್ರನ್ನ ಕರ್ಕೊಂಡು ಹಿಡ್ಕೊಂಬಂದು ಮನೇಲಿ ಇಕ್ರಿ ಅವನ್ನ. ಹೆಣ್ಣು ನೋಡಕ್ ಹೋಗ್ಬೇಕು. ಓಹೋ, ಹೆಣ್ಣು ನೋಡಕ್ ಹೋಗೋ ಹೊತ್ತಿನಲ್ಲಿ ದೇಶಾಂತರ ಹೋಯ್ತಾನೆ. ದೇಶಾಂತರ ಕರ್ಕೊಂಬಂದು ಒಳಗೆ ಕುಡಕ್ರಿ, ನಾನು ನೋಡ್ತೀನಿ ಎಲ್ಗೋತಾನೆ ಅಂತ.
ಅಮ್ಮೋರೆ, ಚಿಕ್ಕ ಯಜಮಾನ್ರನ್ನ ಕೂಡ ಹಾಕ್ಬೇಕಾ? ಏನ್ ಹೇಳ್ತಿದ್ರ ಅಮ್ಮರೇ?
ಹೇಳ್ದಷ್ಟು ಮಾಡ್ಲ ಅವ್ನು ಯಾವನು, ಜಾಸ್ತಿ ಮಾತಾಡ್ಬೇಡ.
ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫ್ಲ್ಯಾಶ್‌ಬ್ಯಾಕ್ ಸ್ಟೋರಿ ಬೇಕಾ ಬೇಡವಾ ಅಂತ ಕಮೆಂಟ್ ಮಾಡಿ ಹೇಳಿ. ಬರ್ತೀವಿ, ಬಾಯ್.